ನಮಸ್ಕಾರ, ನನ್ನ ಹೆಸರು ನಂದಿನಿ ಅಂತ ಹೇಳಿ. ನಾನು ಮಾಡ್ತಿರೋ ಎಂಟು ಪ್ರಾಡಕ್ಟು ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಪ್ರತಿಯೊಂದು ಎಂಟು ಪ್ರಾಡಕ್ಟು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ನಿಮ್ಗೆಲ್ರಿಗೂ ಗೊತ್ತು. ತಗೊಳ್ತಾ ಇದ್ದೀರಾ, ಯಾರಿಗಾದ್ರೂ ಬೇಕು ಅನ್ಸರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡ್ಬೋದು.
ಮಂಗರವಳ್ಳಿ ತುಂಬ ಒಳ್ಳೇದಿದು. ಇದು ಒಂದು ಮನೇಲಿ ಇರಲೇಬೇಕು ಇದು ಲಕ್ಷ್ಮಿ. ಮತ್ತು ನಮಗೆ ಏನಾದರೂ ಯಾರಾದರೂ ಒಂದು ಬ್ಲಾಕ್ ಮ್ಯಾಜಿಕ್ ಅಂತೀರ, ಆ ಥರ ಏನಾದರೂ ಮಾಡಿದ್ರೆ ಈ ಗಿಡ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ಹೋಗ್ತಾ ಏನೇನು ಸಿಗುತ್ತೆ ಅಂತ ತೋರಿಸ್ಕೊಂಡು ಹೋಗ್ತೀನಿ. ಒಂದು ಸ್ಪೆಷಲಲ್ಲಿ ಸ್ಪೆಷಲ್ ಅಂಗಡಿಗೆ ಹೋಗ್ತಾ ಇದ್ದೀನಿ ನಾನು. ಅಲ್ಲೊಂದು ವೀಡಿಯೋ ಮಾಡೋಣ ಅಂತ. ಏನದು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಬನ್ನಿ ನೋಡೋಣ. ಮಲ್ಲೇಶ್ವರಂ ಹೂವಿನ ಮಾರ್ಕೆಟ್ ನೋಡಿ. ಮಲ್ಲೇಶ್ವರಂ ಹೂವಿನ ಮಾರ್ಕೆಟು ಬೆಂಗಳೂರಲ್ಲಿ ಮಲ್ಲೇಶ್ವರಂ ಅಂತಿದೆ. ಇದು ನೋಡಿ ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ, ಶ್ರೀ ಈಶ್ವರ ಸೇವಾ ಕ್ರೇ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಅದೆದುರುಗಡೆನೆ ನೋಡಿ ಗಾರ್ಡ್ ಇಕೋಸ್ ಪ್ರೈವೇಟ್ ಲಿಮಿಟೆಡ್. ಬನ್ನಿ ಇವಾಗ ಒಳಗೋಗೋಣ. ಒಂದು ಗಿಡಗಳ್ದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಮಳೆ ಬರ್ತಿತ್ತು ಅಂತ ಬಂದು ನಿಂತ್ಕೊಂಡೆ. ಪಾಪ ಅವ್ರು ಎಷ್ಟು ಒಳ್ಳೆಯವರು ಅಂತ ಅಂದರೆ, ಬನ್ನಿಮ್ಮ ಒಳಗೆ ಬನ್ನಿ ಕೂತ್ಕೊಳ್ಳಿ ಅಂದರು. ನನಗೆ ಅವಾಗ ಮನಸ್ಸಾಯಿತು. ಏನೆಂದರೆ ಇವಾಗ ಏನೋ ಒಂದು ಫಂಕ್ಷನ್ ಆಗತ್ತೆ, ಆ ಫಂಕ್ಷನ್ಗೆ ನಾವು ಏನೋ ಗಿಫ್ಟ್ ಈ ಥರ ಗಿಡಗಳು ಕೊಡ್ಬೋದು. ಮಂಗರವಳ್ಳಿ ತುಂಬ ಒಳ್ಳೇದಿದು. ಈ ಥರ ಇರುತ್ತೆ ಮಂಗರವಳ್ಳಿ. ಅದ್ರಲ್ಲಿ ಚಟ್ನಿ ಸಮೇತ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಅದ್ರದ್ದು ಗಿಡ ಇದೆ. ಇದು ರೋಸ್ಮೇರಿ. ರೋಸ್ಮೇರಿ ನಾವು ಟೀ ಮಾಡ್ಕೊಂಡು ಕುಡಿಬೋದು, ಏರ್ ಆಯಿಲು ಪ್ರತಿಯೊಂದಕ್ಕೂ ಇದು ಮಾಡ್ಬೋದು. ಒಂದೊಂದು ಗಿಡದ್ದು ಹೇಳ್ಕೊಂಡೋದ್ರೆ ತುಂಬ ಎಲ್ಲ ವೆರೈಟಿ ಗಿಡ ಇದೆ ನೋಡಿ. ಅದಕ್ಕೆ ಬೇಕಾಗಿರೋಂಥ ಪಾಟು ನೋಡಿ. ಇದು ಒಂದು ಮನೇಲಿ ಇರಲೇಬೇಕು ಇದು ಲಕ್ಷ್ಮಿ. ಮತ್ತು ನಮಗೆ ಏನಾದರೂ ಯಾರಾದರೂ ಒಂದು ಬ್ಲಾಕ್ ಮ್ಯಾಜಿಕ್ ಅಂತೀರ, ಆ ಥರ ಏನಾದರೂ ಮಾಡಿದ್ರೆ ಈ ಗಿಡ ತಡೆಯುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ಇದು ನೋಡಿ, ಇದು ಹೂ ಈ ಥರ ಇರುತ್ತೆ.
ಪ್ರತಿಯೊಂದು ಗಿಡನೂ ಇದೆ. ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಇಲ್ಲಿನ ಜನ ಜನ ನನಗೆ ತುಂಬ ಇಷ್ಟ ಆಯಿತು. ಬನ್ನಿ ಒಳಗೆ ಕೂತ್ಕೊಳ್ಳಿ, ಯಾಕೆ ನಿಂತಿದ್ದೀರಾ ಅಂತಿದ್ರು. ನೋಡಿ, ಪಾಟು ಎಲ್ಲ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ. ತುಂಬ ದೊಡ್ಡದು ಅಂಗಡಿ. ಮಣ್ಣು, ಅದಕ್ಕೆ ಕೋಕೋಪೀಟು ಮತ್ತು ಅದು ಗೊಬ್ಬರ ಎಲ್ಲ ಇದೆ ನೋಡಿ. ಹೂವಿನ ಗಿಡಗಳು ಇದೆ ನೋಡಿ, ಕನಕಾಂಬ್ರ, ಕರಿಬೇವು, ಔಷಧಿ ಗಿಡಗಳು ಎಲ್ಲ ಇದೆ. ಇಂಥದ್ದಿಲ್ಲ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಯಾರಿಗಾದ್ರೂ ಏನಾದರೂ ನಿಮ್ ನನ್ಗನ್ಸೋದು ಏನೋ ಇವಾಗ ಒಂದು ಗಿಫ್ಟು, ನಾವು ಏನೋ ಒಂದು ಫಂಕ್ಷನ್ ಮಾಡ್ತೀವಿ ಸಣ್ಣ ಪುಟ್ಟ, ಆವಾಗ ಏನೋ ಒಂದು ಗಿಫ್ಟ್ ಕೊಡೋದ್ಕಿಂತ ರಿಟರ್ನ್ ಗಿಫ್ಟ್ ಅಂತ ಇವಾಗ ಒಂದು ಟ್ರೆಂಡ್ ಆಗೋಗಿದೆ ಅಲ್ವಾ? ಆವಾಗ ನಮಗೆ ರಿಟರ್ನ್ ಗಿಫ್ಟ್ ಕೊಡೋದ್ಕಿಂತ ಅದು ಇದು ಏನೋ ಕೊಟ್ಟರೆ ಮೂಲೆಗೆ ಬಿಸಾಕ್ತಾರೆ. ಅದ್ರ ಬದಲು ನಾವು ಈ ಥರದ್ದು ಏನಾದರೂ ಒಂದು ಗಿಡ ಕೊಟ್ಟರೆ ಅವರು ಮನೆ ಒಳಗೆ ಇಟ್ಕೊಳ್ಳೋ ಗಿಡನೂ ಇದೆ, ಮನೆ ಹೊರಗಡೆ ಇಟ್ಕೊಳ್ಳೋ ಅಂಥದ್ದು ಗಿಡ ಇದೆ. ನಾನು ಇನ್ನೂ ಒಳಗೆ ತೋರಿಸ್ತೀನಿ ನೋಡಿ. ನೋಡಿ, ಎಮ್ ಎಸ್ ಗಾರ್ಡ್ ಎಕೋಜ್ ಈ ಅಂಗಡಿ ಹೆಸರು. ನೋಡಿ, ತುಳಸಿ ಬೃಂದಾವನ ಪಾಟ್ಗಳು, ಮನಿ ಪ್ಲ್ಯಾಂಟು, ತುಂಬ ವೆರೈಟಿ, ತುಂಬ ಅಂದರೆ ತುಂಬ ವೆರೈಟಿ ಗಿಡಗಳಿದೆ. ಇದೆಲ್ಲ ಮನೆ ಒಳಗಿಡೋದಕ್ಕೆ ಪಾಟ್ಗಳು ತುಂಬ ಚೆನ್ನಾಗಿ ಕಾಣುತ್ತಲ್ವ. ಅದ್ರ ಮೇಲೆ ಅವರು ರೇಟ್ ಬರೆದ್ಬಿಟ್ಟಿದ್ದಾರೆ, ಇನ್ನೂರೈವತ್ತು, ನೂರೈವತ್ತು, ಅದು ಏನು ಗಿಡ ಅದೆಲ್ಲ ಪ್ರತಿಯೊಂದು ಅವರು ಬರೆದಿದ್ದಾರೆ ನೋಡಿ. ಮೇಲೂ ಇದೆ, ಮೇಲೆ ಗಿಡಗಳ್ದು ನಿಮಗೆ ಅದು ಮಣ್ಣಗಿಯೋದು ಅದು ಇದು ಎಲ್ಲ ಸಿಗುತ್ತೆ, ಪಾಟ್ಗಳೆಲ್ಲ ಸಿಗುತ್ತೆ ನೋಡಿ. ಇದು ಅಲ್ಲಿ ಬೇರೆ ಥರ ನೋಡಿದ್ರಿ, ಇಲ್ಲೇ ಬೇರೆ ಥರ ಇದೆ ನೋಡಿ. ತುಂಬ ವೆರೈಟಿ ವೆರೈಟಿ ಇದೆ. ನಿಮಗೆ ಸ್ಟ್ಯಾಂಡು ನಮಗೆ ಇಟ್ಕೊಳ್ಳೋಕೆ ನೆಲ ಹೋಗುತ್ತೆ, ನಮಗೆ ಟೆರೆಸ್ ಮೇಲೆ ಇಟ್ಟರೆ ಹೋಗುತ್ತೆ ಅಂತ ಅಂದರೆ ಈ ಥರ ಸ್ಟ್ಯಾಂಡ್ ಸಿಗುತ್ತೆ. ನೀವು ಇದನ್ನು ಕ್ಲೋಸ್ ಮಾಡಿನೂ ಇಡ್ಬೋದು, ಈ ಥರ ಸ್ಟ್ಯಾಂಡ್ ಮೇಲೂ ಇಟ್ಕೊಳ್ಬೋದು. ನಮಗೆ ಜಾಗ ಇಲ್ಲ ಅಂತ ಅನ್ನೋರು ಈ ಥರ ಸ್ಟ್ಯಾಂಡ್ ಮೇಲೆ ಇಟ್ಕೊಳ್ಬೋದು. ಇಲ್ವಾ ಈ ಥರ ಉಯ್ಯಾಲೆ ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಉಯ್ಯಾಲೆ ಥರ ಮಾಡ್ಕೊಳ್ಬೋದು ನೋಡಿ. ಮೇಲೆಲ್ಲ ಇದೆ, ಹಾಂ, ಈ ಥರ ಉಯ್ಯಾಲೆ ಥರ ಮಾಡ್ಕೊಳ್ಬೋದು ನೋಡಿ. ಹಾಂ, ಉಯ್ಯಾಲೆನೂ ನಂಗೆ ತುಂಬ ಇಷ್ಟ ಆಯಿತು. ಹ್ಞೂ, ನೋಡಿದ್ರಲ್ಲ, ಇಲ್ಲೆಲ್ಲ ಪುಟ್ ಪುಟಾಣಿ ಗಿಡಗಳು, ನೂರೈವತ್ತು ರೂಪಾಯಿ.
ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಮಲ್ಲೇಶ್ವರಮು, ಮಲ್ಲೇಶ್ವರಮಲ್ಲಿ ನೋಡಿ ಈ ಕಡೆನೂ ಏನೋ ಇದೆ. ಹಾಂ, ನಾನು ಸಾರಿ, ಅವರು ಅಲ್ಲಿ ಕೂತಿದ್ದಾರೆ. ನಿಮಗೆ ಯಾ ನಮಗೆ ಬೇರೆ ಒಂದು ಫಂಕ್ಷನ್ಗೆ ಗಿಡ ಕೊಡಬೇಕು. ನಾನು ಮೂಗ್ಬೊಟ್ಟು ತೊಗೊಳಕ್ಕಂತ ಬಂದೆ ಮಲ್ಲೇಶ್ವರಂಗೆ. ದೊಡ್ಡ ಮೂಗ್ಬೊಟ್ಟು ಬೇಕಿತ್ತು, ತಗೊಂಡೆ. ಮಳೆ ಮಳೆ ಶುರು ಆಗೋಯ್ತು. ಮಳೆ ಶುರು ಆಯ್ತಲ್ಲ ಅಂತ ಬಂದು ನಿಂತ್ಕೊಂಡ್ರೆ ಪಾಪ ತುಂಬ ಚೇರಿದೆ, ಬನ್ನಿಮ್ಮ ಕೂತ್ಕೊಳ್ಳಿ, ಮಳೇಲಿ ನೆನೆಬೇಡಿ ಅಂತ ಅಂದರು. ತುಂಬ ಖುಷಿ ಆಗೋಯ್ತು. ಒಂದು ವೀಡಿಯೋ ಮಾಡ್ಲಾ ಅಂತ ಕೇಳಿದೆ, ಖಂಡಿತ ಮಾಡ್ಕೊಳ್ಳಿಮ್ಮ ಅಂತ ಹೇಳಿದ್ರು. ಹಾಗಾಗಿ ಇದೊಂದು ವೀಡಿಯೋ ಮಾಡಿದ್ದೀನಿ. ಯಾರಿಗಾದ್ರೂ ರಿಟರ್ನ್ ಗಿಫ್ಟ್ ಕೊಡೋದಿದ್ದರೆ ಖಂಡಿತ ನೀವು ಮಲ್ಲೇಶ್ವರಂ ಏನು ದೂರ ಇಲ್ಲ, ಮಲ್ಲೇಶ್ವರಂ ಹೂವಿನ ಮಾರ್ಕೆಟ್ ಎದುರುಗಡೆನೇ ಇದೆ ಅಂಗಡಿ, ಅಲ್ಲಿ ಬಂದು ತೊಗೊಳ್ಬೋದು ರಿಟರ್ನ್ ಗಿಫ್ಟ್ಗೆ. ಮತ್ತು ಮನೇಲಿ ನೀವು ಬೆಳೆಸೋದಕ್ಕೆ. ನಮಗೆ ಜಾಗ ಇಲ್ಲ ಅಂದರೂ ನಾನು ತೋರಿಸ್ದೆ, ಸ್ಟ್ಯಾಂಡ್ ತೋರಿಸ್ದೆ, ಉಯ್ಯಾಲೆ ತೋರಿಸ್ದೆ. ನಿಮ್ಗೆ ಈ ಥರ ಸ್ಟ್ಯಾಂಡ್ ಈ ಥರ ಸ್ಟ್ಯಾಂಡೆಲ್ಲ ಸಿಗುತ್ತಮ್ಮ?
ಆ ಥರ ತ್ರೀ ಸ್ಟೆಪ್ಪಿಂಗ್ ಸಿಗುತ್ತೆ.
ಹಾಂ ಹಾಂ, ಈ ಥರದ್ದು ಹಾಂ ಥರ ಸ್ಟ್ಯಾಂಡ್ಗಳು ಸಿಗುತ್ತೆ, ಈ ಥರ ಸ್ಟ್ಯಾಂಡ್ ಸಿಗುತ್ತೆ, ಎಲ್ಲ ಗಿಡಗಳು ಸಿಗುತ್ತೆ ನೋಡಿ.
ಹಾಂ, ಈ ಥರ ಸಿಗುತ್ತೆ.
ಹ್ಞೂ ನೋಡಿದ್ರಲ್ಲ ಯಾರ್ಗ ರಿಟರ್ನ್ ಮನೆ ಎಲ್ಲಮ್ಮ ನೋಡಿ, ಇಲ್ಲಿ ಈ ಥರ ಮೂರು ಸ್ಟೆಪ್ ಇದೆ ನೋಡಿ.
ಅಲ್ಲಿ ನೋಡಿ, ತ್ರೀ ಸ್ಟೆಪ್ಪಿಂಗ್ ಸ್ಟ್ಯಾಂಡ್ ಇದೆ.
ಅಲ್ಲಿ ಪಾಟು ಇಟ್ಬಿಟ್ಟು ತೋರಿಸಿದ್ದಾರೆ ಅವರು. ಆಮೇಲೆ ಇಲ್ಲಿ ನೋಡಿ, ಇದೆಲ್ಲ ಬಳ್ಳಿಗಳು ಅಲ್ಲಲ್ಲಿ ಹಬ್ಬೋದಕ್ಕೆ ಈ ಥರ ಸ್ಟ್ಯಾಂಡು, ಖಾಲಿ ಸ್ಟ್ಯಾಂಡು ಅಲ್ಲಿ ಇಟ್ಟಿದ್ರಲ್ಲ, ನಾನು ತೋರಿಸಿದ್ನಲ್ಲ ನೋಡಿ. ಪ್ರತಿಯೊಂದು ಸಿಗುತ್ತೆ ನಿಮ್ಗೆ ಏನು ಬೇಕಾದರೂ. ಪಾಟು ಅಷ್ಟೇ, ಡಿಸ್ ಡಿಸೈನ್ ಪಾಟ್ಗಳು ಸಿಗುತ್ತೆ ನೋಡಿ. ಯಾರಿಗಾದ್ರೂ ಗಿಫ್ಟ್ ಕೊಡೋದಕ್ಕೋ ಇಲ್ಲ ನಮಗೆ ಗಿಡಗಳು ಬೇಕು ಅಂದರೆ ಖಂಡಿತ ಮಲ್ಲೇಶ್ವರಂ ಹೂವಿನ ಮಾರ್ಕೆಟ್ ಎದುರುಗಡೆನೆ ಶ್ರೀ ಈಶ್ವರ್ ಸೇವಾ ಕ್ರೆಡಿಟ್ ಕೋಆಪ್ರೇಟಿವ್ ಸೊಸೈಟಿ ಎದುರುಗಡೆನೇ ಇದೆ. ಬನ್ನಿ ಒಂದ್ಸರಿ ತಗೊಳ್ಳಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.